ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ಬರುತ್ತೆ. ಹೌದು ವೀಕ್ಷಕರೇ, ಈ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ₹4000 ಹಣ ಜಮೆ ಆಗಲಿದೆ. ಎಲ್ಲ ಗೃಹಲಕ್ಷ್ಮಿಯರು ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ಗೃಹಲಕ್ಷ್ಮಿ ಹಣ ಬೇಗ ಬರುವಂತಹ ಜಿಲ್ಲೆಗಳ ಪಟ್ಟಿ ಇಲ್ಲಿದೆ. ಇದರ ಒಂದು ಲಿಸ್ಟನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾನೆ, ಬನ್ನಿ ವೀಕ್ಷಕರೇ. ಮೊದಲನೆಯದಾಗಿ ಬೆಂಗಳೂರು ನಗರ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣ ಬರ್ತಾ ಇದೆ. ಇದು ಬ್ಯಾಂಕ್ ಪ್ರೊಸೆಸಿಂಗ್ ವೇಗ ಹೆಚ್ಚಾಗಿದೆ. ಹಾಗಾಗಿ ಬೆಂಗಳೂರು ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಫಲಾನುಭವಿಗಳಿಗೆ ₹4000 ಹಣ ಕ್ರೆಡಿಟ್ ಆಗಲಿದೆ. ಹಾಗೂ ಇಲ್ಲಿ ಮೈಸೂರು ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ₹4000 ಹಣ ಜಮೆ ಆಗಲಿದೆ. ಇದು ಯೋಜನೆ ಆರಂಭವಾದಂತಹ ಜಿಲ್ಲೆ ಅದು ಮೈಸೂರು ಜಿಲ್ಲೆ ಆಗಿರೋದ್ರಿಂದ ಈ ಡೇಟಾ ವರ್ಕ್ ಬೇಗ ಮುಗಿಯುತ್ತಿದೆ ಮತ್ತು ಹಿಂದೆಯೂ ಹಣ ಮೊದಲಿಗೆ ಬಂದ ರೆಕಾರ್ಡ್ ಇದೆ. ಹಾಗಾಗಿ ಮೈಸೂರು ಜಿಲ್ಲೆಗೆ ಹಣ ಬೇಗ ಬರುತ್ತೆ ಮತ್ತು ಹಿಂದಿನ ಕಂತು ಮೊದಲೇ ಬಂದಿರೋದು ಮೈಸೂರು ಜಿಲ್ಲೆಗೆ. ಹಾಗಾಗಿ ಈ ಕಂತು ಕೂಡ ಮೈಸೂರು ಜಿಲ್ಲೆಗೆ ಇಂದು ಜಮೆ ಆಗ್ತಾ ಇರುವಂಥದ್ದು. ಹಾಗೆ ಮಂಡ್ಯ ಜಿಲ್ಲೆಗೂ ಕೂಡ DBT ಟ್ರಾನ್ಸ್ಫರ್ಗಳು ಫಾಸ್ಟ್ ಆಗಿರೋದ್ರಿಂದ ಮಂಡ್ಯ ಜಿಲ್ಲೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣ ಜಮೆ ಆಗಲಿದೆ. ಮತ್ತು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಕೆಲಸ ತ್ವರಿತವಾಗಿ ನಡೆಯೋದ್ರಿಂದ ಈ ಮಂಡ್ಯ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ₹4000 ಹಣ ಬರುತ್ತೆ. ಮತ್ತು ತುಮಕೂರು ಜಿಲ್ಲೆಯ ಫಲಾನುಭವಿಗಳಿಗೆ, ಅಂದರೆ ಇಲ್ಲಿ ಇದೊಂದು ದೊಡ್ಡ ಜಿಲ್ಲೆ, ಆದರೆ ಬ್ಯಾಂಕ್ ಏನಿದೆ ಅಲ್ಲ, ಇದು ವೇಗ ಪ್ರೊಸೆಸಿಂಗ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಹಿಂದಿನ ಕಂತಿನ ಹಣ ಕೂಡ ತುಂಬಾನೇ ಬೇಗ ಬಂತು ಈ ತುಮಕೂರು ಜಿಲ್ಲೆಗೂ. ನೋಡಿ, ಇಲ್ಲಿ ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಕೂಡ ನೋಡಿ, ನೀವು ಲೈಕ್ ಮಾಡದೆ ನೋಡ್ತಾ ಇದ್ರೆ ಅಂದ್ರೆ ವೀಕ್ಷಕರೇ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ತುಮಕೂರು ಜಿಲ್ಲೆ, ಈ ಒಂದು ಜಿಲ್ಲೆ ಹೇಳ್ದೆ. ಇವಾಗ ನೆಕ್ಸ್ಟ್ ಜಿಲ್ಲೆ ಬಂದ್ಬಿಟ್ಟು ಹಾಸನ ಜಿಲ್ಲೆ. ಹೌದು, ಗ್ರಾಮಾಂತರ ಪ್ರದೇಶದ ಹೆಚ್ಚಿನ ಒಂದು ಬ್ಯಾಂಕ್ಗಳ ಸರ್ವರ್ ಫಾಸ್ಟ್ ಆಗಿರೋದ್ರಿಂದ ಈ ಹಾಸನ ಜಿಲ್ಲೆಗೆ ಗೃಹಲಕ್ಷ್ಮಿ ಹಣ ಬೇಗ ಬರುತ್ತೆ. ಮತ್ತೆ ಈ ಹಾಸನ ಜಿಲ್ಲೆಯ ಫಲಾನುಭವಿಗಳಿಗೆ ಏನು ಇನ್ನೊಂದು ಅಡ್ವಾಂಟೇಜ್ ಅಂದರೆ, ಏನು ಒಂದು ತುಂಬಾನೇ ಉಪಯೋಗ ಅಂದರೆ, ಇಲ್ಲಿ ಟೈಮ್ಲಿ ಅಪ್ರೂವಲ್ ಆಗೋಕೆ ಹೆಸರಾಗಿದೆ ಈ ಒಂದು ಹಾಸನ ಜಿಲ್ಲೆ. ಹಾಗಾಗಿ ತುಂಬ ಬೇಗ ಹಣ ಬರ್ತಾ ಇರುವಂಥದ್ದು. ಮತ್ತು ಇಲ್ಲಿ ಎರಡನೇ ಹಂತದಲ್ಲಿ ನಿಮಗೆ ಹಣ ಬರ್ತಾ ಇರುವಂಥದ್ದು ಈ ಜಿಲ್ಲೆಗಳಿಗೆ. ನಾನು ಇದುವರೆಗೂ ಹೇಳಿದೆ ಗೊತ್ತಾ, ಇದು ಮೊದಲನೇ ಹಂತದಲ್ಲಿ ಹಣ ಬರುವಂತಹ ಜಿಲ್ಲೆಗಳ ಲಿಸ್ಟು. ಮೊದಲನೇ ಹಂತದಲ್ಲಿ ಜಿಲ್ಲೆ ಒಂದು ಲಿಸ್ಟ್ ಏನಂತಂದ್ರೆ ಬೆಂಗಳೂರು ನಗರ, ಮೈಸೂರು, ಮಂಡ್ಯ, ತುಮಕೂರು, ಹಾಸನ ಇವಿಷ್ಟು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಬರ್ತಾ ಇದೆ. ಮತ್ತು ಇಲ್ಲಿ ಸೆಕೆಂಡ್ ಬ್ಯಾಚ್ ಪ್ರೆಡಿಕ್ಷನ್ ನೋಡೋದಾದ್ರೆ, ಎರಡನೆಯ ಒಂದು ಲಿಸ್ಟ್, ಎರಡನೆಯ ಒಂದು ಇಲ್ಲಿ ನಾವು ಬ್ಯಾಚ್ ನೋಡೋದಾದ್ರೆ ನೆಕ್ಸ್ಟ್ ಶಿವಮೊಗ್ಗ ಜಿಲ್ಲೆಗೆ ತುಂಬಾ ಬೇಗ ಬರುತ್ತೆ. ಹಾಗೆ ದಾವಣಗೆರೆ ಜಿಲ್ಲೆಗೂ ಕೂಡ ಹಣ ಬೇಗ ವರ್ಗಾವಣೆ ಆಗ್ತಾ ಇದೆ. ಹಾಗೆ ಚಿತ್ರದುರ್ಗ ಜಿಲ್ಲೆಗೂ ಕೂಡ ₹4000 ಹಣ ಜಮೆ ಆಗ್ತಾ ಇದೆ. ಮತ್ತು ಬೆಳಗಾವಿ ಜಿಲ್ಲೆಗೂ ಕೂಡ ₹4000 ಹಣ ಜಮೆ ಆಗ್ತಾ ಇದೆ. ಮತ್ತು ಉಡುಪಿ ಜಿಲ್ಲೆಗೂ ಕೂಡ, ಅಂದ್ರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ₹4000 Gruhalakshmi ಯೋಜನೆಯ ಹಣ ಜಮೆ ಆಗ್ತಾ ಇದೆ. ಈ ಜಿಲ್ಲೆಗಳಲ್ಲಿ ಸಾಮಾನ್ಯವಾಗಿ DBT clearance ಮಧ್ಯಮ ವೇಗದಲ್ಲಿ ನಡೆಯುತ್ತಿದೆ. ಹೀಗಾಗಿ ಈ ಜಿಲ್ಲೆಯಲ್ಲಿರುವಂತಹ ಎಲ್ಲ ತಾಲೂಕುಗಳಿಗೂ ಕೂಡ ಹಣ ಜಮೆ ಆಗಲಿದೆ ಎರಡನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಬೆಳಗಾವಿ, ಉಡುಪಿ ಅಥವಾ ದಕ್ಷಿಣ ಕನ್ನಡ ಈ ಜಿಲ್ಲೆಗಳಿಗೆ ಹಣ ಜಮೆ ಆಗ್ತಾ ಇದೆ. ಮತ್ತು ಮೂರನೆಯ ಹಂತದಲ್ಲಿ, ಇದು ಕೊನೆ ಹಂತದಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತಹ ಒಂದು ಹಣ ಆಗಿದೆ. ಮೂರನೆಯ ಹಂತದಲ್ಲಿ, ಫೈನಲ್ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗ್ತಾ ಇದೆ ಅಂತ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ತಪ್ಪದೇ ಒಂದು ಲೈಕನ್ನು ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದರೆ ನಮ್ಮ ಒಂದು ಶ್ರಮಕ್ಕೆ ಮೆಚ್ಚುಗೆ ಸಿಕ್ದಂಗೆ ಆಗುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಕೊಂಚ ತಡವಾಗಿ ಬರಬಹುದಾದ ಜಿಲ್ಲೆಗಳ ಪಟ್ಟಿ ಅಂದರೆ ಫಸ್ಟು ಒಂದನೆಯ ಕಂತಿನ ಹಣ ಬರುತ್ತೆ, ಎರಡನೆಯ ಕಂತಿನ ಹಣ ಬರುತ್ತೆ. ಇವಾಗ ಅಂದರೆ ಒಂದನೇ ಹಂತದ ಹಣ, ಎರಡನೇ ಹಂತದ ಹಣ, ಮೂರನೇ ಹಂತದ ಹಣ, ಈ ರೀತಿ ನಿಮಗೆ ಹಣ ಹಾಕ್ತಾರೆ. ಹಾಗಾಗಿ ನಿಮಗೆ ಎಲ್ಲರಿಗೂ ಕೂಡ ಒಂದೇ ದಿನ ಬರೋದಿಲ್ಲ. ಇವತ್ತು ಸ್ವಲ್ಪ ಜಿಲ್ಲೆಗೆ ಬಂದರೆ ಮತ್ತೆ ನಾಳೆ ಸ್ವಲ್ಪ ಜಿಲ್ಲೆಗೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಹಣ ಬಿಡುಗಡೆಯ ವೇಳೆ ಎಲ್ಲ ಜಿಲ್ಲೆಗೂ ಕೂಡ ಕರೆಕ್ಟ್ ಒಂದೇ ಟೈಮಿಂಗಿಗೆ ಇರುತ್ತೆ. ಹಾಗಾಗಿ ಇವಾಗ ಬನ್ನಿ, ಮೂರನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ತಿಳಿಸಿಕೊಡ್ತೇನೆ. ವೀಕ್ಷಕರ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಇದು ಮೂರನೇ ಹಂತದಲ್ಲಿ ರಾಯಚೂರು ಜಿಲ್ಲೆಗೆ ಬರ್ತಾ ಇರುವಂಥದ್ದು, ಕಲಬುರಗಿ ಜಿಲ್ಲೆಗೆ ಬರ್ತಾ ಇರುವಂಥದ್ದು, ಯಾದಗಿರಿ ಜಿಲ್ಲೆಗೆ ಬರ್ತಾ ಇರುವಂಥದ್ದು. ಈ ಮೂರು ಜಿಲ್ಲೆಗೂ ಕೂಡ ಒಂದೇ ದಿನ ಹಣ ಜಮೆ ಆಗುತ್ತೆ. ಇಲ್ಲಿ ನೋಡಿ, ಬ್ಯಾಂಕ್ ಸರ್ವರ್ ಮತ್ತು eKYC update ಸ್ವಲ್ಪ ಸ್ಲೋ ಇರೋದ್ರಿಂದ ಈ ಜಿಲ್ಲೆಗೆ ಇಲ್ಲಿ ಹಿಂದಿನ ಕಂತುಗಳಿಗಿಂತ ಈ ಕಂತು, ಈ 23 ಮತ್ತು 24 ಕಂತು ಹಣ ಏನಿದೆ ಅಲ್ಲ, ಇದು ನಿಮಗೆ ಬೇರೆ ಜಿಲ್ಲೆಯವರಿಗೆ ಬಂದ ನಂತರ ಸುಮಾರು 2ರಿಂದ 3 ದಿನ ತಡ ಆಗಬಹುದು ಅಷ್ಟೇ. ಹಾಗಾಗಿ ಇವಾಗ ಬನ್ನಿ, ಮತ್ತೆ ನೆಕ್ಸ್ಟು ಕೊಪ್ಪಳ, ಬೀದರ್, ಬಳ್ಳಾರಿ ಈ ಜಿಲ್ಲೆಗಳಿಗೂ ಕೂಡ ತುಂಬ ಬೇಗ ಹಣ ಬರ್ತಾ ಇರುವಂಥದ್ದು. ಆದರೆ ಇದು ಮೂರನೇ ಹಂತದಲ್ಲಿ ಬರುವಂತಹ ಕಾರಣ ಅರ್ಹತಾ ಪರಿಶೀಲನೆ ಹೆಚ್ಚು ನಡೆಯುತ್ತೆ, ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಗ್ರಾಮಾಂತರ ಬ್ಯಾಂಕ್ಗಳಲ್ಲಿ ಕೆಲವೊಮ್ಮೆ ನೆಫ್ಟ್ ಕ್ಲಿಯರೆನ್ಸ್ ಸ್ಲೋ ಆಗಬಹುದು. ಇದರಿಂದಾಗಿ ಹಣ ಸ್ವಲ್ಪನೇ ಸ್ಲೋ ಆಗಿ ಬರುವಂತಹ ಸಾಧ್ಯತೆ ಇದೆ. ಮತ್ತು ಉಳಿದಂತಹ ಜಿಲ್ಲೆ ನೋಡಿ, ಬೆಳಗಾವಿ ಜಿಲ್ಲೆ ಆಗಿರಲಿ ಅಥವಾ ಹಾವೇರಿ ಜಿಲ್ಲೆ ಅಥವಾ ಧಾರವಾಡ ಜಿಲ್ಲೆ ಆಗಲಿ ಅಥವಾ ಗದಗ ಜಿಲ್ಲೆ, ನೋಡಿ ಇವಿಷ್ಟು ಜಿಲ್ಲೆಗಳಿಗೂ ಕೂಡ ಮೂರನೆಯ ಹಂತದಲ್ಲಿ ಹಣ ಬರೋದ್ರಿಂದ ಸ್ವಲ್ಪ ತಡ ಆಗುವಂತಹ ಸಾಧ್ಯತೆ ಇದೆ. ಆದರೆ ಎಲ್ಲರಿಗೂ ಕೂಡ ನಿಮಗೆ ಈ ಹಣ ಜಮೆ ಆಗಲಿಕ್ಕೆ ಸ್ಟಾರ್ಟ್ ಆದರೆ 1 ಅಥವಾ 2 ದಿನ ಹೆಚ್ಚು ಕಡಿಮೆ ಆಗಬಹುದು ಅಷ್ಟೇ. ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ, ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಅನೇಕ ಇನ್ಫಾರ್ಮೇಷನ್ಗಳನ್ನು ನೀವು ಕೇಳಿರ್ತೀರಾ, ಬಟ್ ನೀವು ಯಾವುದು ನಿಜ ಯಾವುದು ಸುಳ್ಳು ಅಂತಲೇ ನಿಮಗೆ ಗೊತ್ತಿರೋದಿಲ್ಲ. ಅಂತಹ ಒಂದು ವಿಷಯದಲ್ಲಿ ನೋಡಿ, ನಮ್ಮ Update alert kannada YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ದಿನನಿತ್ಯ ವೀಡಿಯೋಸ್ಗಳನ್ನು ನೋಡಿ ಒರಿಜಿನಲ್ ಅಪ್ಡೇಟ್ಗಳಿಗೋಸ್ಕರ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.